ಬಂತು ಸಮನ್ಸು ಲಾಯರ್ ಕೇಳಿದ್ರಿ ಕಂಪ್ಲೇಂಟ್ ಕಾಪಿ ಇಸ್ಕೊಂಡ್ರಿ ನೋಡಿದ್ರಿ ಅವಾಗ ನಿಮಗ್ ಗೊತ್ತಾಯ್ತು ಇದು ಅಯ್ಯೋಯ್ಯೋ ಇವಳು ಗಂಡಂ ಕೊಟ್ಟಿದ್ ಚೆಕ್ ದುರುಪಯೋಗ ಮಾಡ್ಕೊಂಡ್ ಬಿಟ್ಟಿದಳ ಇವಳು ಅಂತ ಏನ್ ಮಾಡಿದ್ರಿ ಅಯ್ಯೋ ಪಾಪ ಹೆಣ್ಮಗಳು ಸುಮ್ನೆ ಇರ್ಲಿ ಅಂತ ಬಿಟ್ರಾ ಮತ್ ಏನ್ ಮಾಡದ್ರಿ ಹೇಳಿ ಕ್ರಾಸ್ ಎಕ್ಸಾಮಿನೇಷನ್ ಅಲ್ಲ ಸರ್ ದುರುಪಯೋಗ ಆಗಿದ್ದಕ್ಕೆ ಚೆಕ್ ಏನ್ ಮಾಡದ್ರಿ ಹೇಳಕ್ಕಿಲ್ಲ ಯಾಕಂದ್ರ ಏನು ಮಾಡಿಲ್ಲ ಯಾರು ಸುಮ್ನೆ ಕೊಟ್ಕೋತಾರ ನನ್ನ ಚೆಕ್ ದುರುಪಯೋಗ ಆಗಿದೆ ಅಂತ ಹೇಳಿ ಕ್ರಿಮಿನಲ್ ಕಂಪ್ಲೇಂಟ್ ಹಾಕ್ಬೇಕಾಗಿತ್ತು ಅವ್ರ ಮೇಲೆ ಅವ್ರ ಅಂಬಾನಿಗೆ ಸಾಲ ಕೊಡೋ ಅಷ್ಟು ಕೆಪಾಸಿಟಿ ಇದೆ ಅಂತ ಲೆಕ್ಕ ಥ್ರೂ ದಿ ಡೆತ್ ಬೆನಿಫಿಟ್ ಐನ್ ಇನ್ಶೂರೆನ್ಸ್ ಇಟ್ ಸಿನ್ಸ್ ಎಲ್ ಐ ಸಿ ಅಮೌಂಟ್ ವಿಚ್ ಕಮ್ ಫ್ರಮ್ ಹರ್ ಹಸ್ಬೆಂಡ್ಸ್ ಡೆತ್ ಅಲ್ಲಿಂದ ಚಿಟ್ಟ ಅಮೌಂಟ್ ಅಂಡ್ ಎಲ್ ಐ ಸಿ ಅಮೌಂಟ್ ಶಿ ಹ್ಯಾಸ್ ರಿಸೀವ್ಡ್ ಅಂಡ್ ಶಿ ಹ್ಯಾಸ್ ಗಿವನ್ ದಿ ಫೋರ್ ಲ್ಯಾಕ್ಸ್ ರುಪೀಸ್ ಟು ದಿ ಅಕ್ಯೂಸ್ಡ್ ಅಂತ ಅವರು ಕೇಸ್ ಸೊ ಮೈ ಲಾರ್ಡ್ಶಿಪ್ ಐ ವಿಲ್ ಐ ವಿಲ್ ಸ್ಟ್ರೈಟ್ ಅವೇ ಕಮ್ ಟು

ಅವೆಲ್ಲ ಆಮೇಲೆ ನೋಡೋಣ ಮೊದಲು ನಿಮ್ದು ಡಿಫೆನ್ಸ್ ಏನು ಅಂತ ಹೇಳಿ ರೆಸ್ಪೆಕ್ಟ್ ಟು ದಿಸ್ ಪರ್ಟಿಕ್ಯುಲರ್ ಚೆಕ್ ಮೆಲಾಡ್ಶಿಪ್ ದಿಸ್ ಇಸ್ ಆಫ್ ದಿ ಇಯರ್ ಟೂ ತೌಸಂಡ್ ನೈನ್ ಮೆಲಾಡ್ಶಿಪ್ ಆಲ್ ರೈಟ್ ಸರ್ ವಾಟ್ ಇಸ್ ಯುವರ್ ಡಿಫೆನ್ಸ್ ಪ್ಲೀಸ್ ಟೆಲ್ ಮಿ ಐ ಹ್ಯಾವ್ ನಾಟ್ ಟೇಕನ್ ಎನಿ ಮನಿ ಫ್ರಮ್ ವೆರಿ ಗುಡ್ ವೈ ಡಿ ಯು ಗಿವ್ ದಿ ಚೆಕ್ ಚೆಕ್ ವಾಸ್ ಇನ್ ವಿತ್ ಇನ್ ಇನ್ ಅವರ್ ಹಸ್ಬೆಂಡ್ಸ್ ಕಸ್ಟಡಿ ಯಾರ್ ಹಸ್ಬೆಂಡ್ ಕಂಪ್ಲೇನೆಂಟ್ ಅವ್ರ ಹಸ್ಬೆಂಡ್ ಕಸ್ಟಡಿ ಸರಿ ಅದನ್ ದುರುಪಯೋಗ ಮಾಡ್ಕೊಂಡ್ಲು ಇವಳು ಚೆಕ್ಸ್ ನಿಮಗೆ ಓನ್ಲಿ ಆಫ್ಟರ್ ಕೇಸ್ ಫೈಲ್ ಮಾಡ್ತಾ ಗೊತ್ತಾಯ್ತು ಲಾಯರ್ ಇಟ್ಕೊಂಡಿರುತ್ತಾನೆಡ್ ಅಲ್ಲೊಬ್ರು ಲಯರ್ ಇಟ್ಕೊಂಡಿರ್ತಾನೆ ಯಾರು ಲಾಯರ್ ಯಾರು ಲಾಯರ್ ಅಂತ ಕೇಳ್ದೆ ಯಾರೋ ಒಬ್ಬರು ನಿಟ್ಕೊಂಡಿದ್ರಲ್ಲ ಅವ್ರು ಬಿ ಎ ಬಿ ಎಲ್ ತಾನೆ ಮಾಡಿದ ತಾನೆ ಎಲ್ ಎಲ್ ಬಿ ಡಿಗ್ರಿ ಏನ್ ಅಡ್ವೈಸ್ ಮಾಡಿದ್ರೆ ನಿಮ್ ಕ್ಲೈಂಟ್ ಗೆಂದ್ ಸುಮ್ನೆ ಬಿಟ್ಬಿಡಮ್ಮ ಹೋಗ್ಲಿ ಪಾಪ ಅಯ್ಯೋ ಹೆಣ್ಮಗಳು ಬಿಟ್ಬಿಡಿ ಅಂತ ಹೇಳಿದ್ರು ಮೋಸ ಆಗಿದೆ ನಿಮ್ ಚೆಕ್ ದುರುಪಯೋಗ ಆಗಿದೆ ಅಂತ ಗೊತ್ತಾಯ್ತು ಏನ್ ಅಂತ ಸಂದರ್ಭದಲ್ಲಿ ಮಾಡ್ತಿ ಹೇಳಿ ಅಯ್ಯಪ್ಪ ಬಿಟ್ಬಿಡ್ತಿರೋನ್ ಪ್ರಿಕಾಶನ್ ಆಯ್ತು ಪ್ರಿಕಾಶನ್ ಚೆಕ್ ಡಿಸೈನರ್ ಮುಂಚೆ ಈಗ ಆಗೋ ಅದೆಲ್ಲ ಮುಂದೆ ಮಾಡ್ತಿರಿ ಮುಂದೆ ಮಾಡ್ತಿರಿ ಹೇಳಿ ಪ್ರಿಕಾಶನ್ ಆಯ್ತು ಪ್ರಿಕಾಷನ್ ಬಿಟ್ಬಿಡಿ ಅದಾಗೋಯ್ತು ಅದಾಗಿ ಚೆಕ್ ಡಿಸೈನರ್ ಆಗೋಯ್ತು ನೋಟಿಸ್ ಬಂತು ನೋಟಿಸ್ ಎಲ್ಲ ಆಯ್ತು ಎಲ್ಲ ಆದ್ಮೇಲೆ ನೀವು ಹೇಳೋದವ್ರಿಗೆ ದುಡ್ಡಿರಲಿಲ್ಲ ಅವಳು ಪಾಪರ್ ಚೀಟಿ ಇವೆಲ್ಲ ಬರೋದಿಲ್ಲ ನೋಡಿ ಅವ್ರ ಅಂಬಾನಿಗ್ ಸಾಲ ಕೊಡೋ ಅಷ್ಟು ಕೆಪಾಸಿಟಿ ಇದೆ ಅಂತ ಲೆಕ್ಕ ಈಸ್ ಅಂಡ್ ಸಿಗ್ನೇಚರ್ ಇನ್ ದಟ್ ಆಫ್ ಯುವರ್ ಕ್ಲೈಂಟ್ ದೆನ್ ಆಟೋಮ್ಯಾಟಿಕಲಿ ದರ್ ಇಸ್ ಎ ಆಸ್ ದಿ ಲಾಸ್ಟ್ ಇಟ್ಸ್ ಎಲ್ ಪ್ರಿಸ್ ಅಂದ್ರೆ ಈ ಚೆಕ್ ಅನ್ನ ಹಣಕ್ಕಾಗಿ ಹಣದ ವಾಪಸ್ ಕೊಡುವಿಕೆಗಾಗಿ ಕೊಡಲಾಗಿದೆ ಅದು ಈಗ ಡಿಸೈನರ್ ಆಗಿದೆ ಆದ್ದರಿಂದ ನೋಟಿಸ್ ಕೊಟ್ಟಿದ್ದಾರೆ ಅದಕ್ಕೆ ನೀವು ಉತ್ತರ ಕೊಡಲಿಲ್ಲ ದುಡ್ಡು ಕೊಡಲಿಲ್ಲ ಹಾಗಾಗಿ ಅವರು ಒನ್ ತರ್ಟಿ ಏಟಲ್ಲಿ ಅಫೆನ್ಸ್ ಆಯಿತು ಅಂತ ಹೇಳಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ ನಾನು ಹೋಗ್ತೀನಿ ಅವ್ರದ್ದು ಇಂಥ ವ್ಯವಹಾರ ಇತ್ತು ಅದಕ್ಕೆ ಸಂಬಂಧಪಟ್ಟಿದ್ದ ದುಡ್ಡುಗೋಸ್ಕರ ವಾಪಸ್ಸು ಚೆಕ್ ಕೊಟ್ಟರು ಚೆಕ್ಕಲ್ಲಿರೋ ಸೈನೆಲ್ಲ ಆಯಿತು ನೋಡಿದ್ವಿ ಬ್ಯಾಂಕ್ ಅವರು ಈ ಥರಕ್ಕೆ ಅಂತ ಬಂದಿದೆ ದುಡ್ಡಿರಲಿಲ್ಲ ಅಂಥೇಳಿ ಚೆಕ್ಕನ್ನು ವಾಪಸ್ ಹಾಕಿದ್ದಾರೆ ಆ ಸಂದರ್ಭಕ್ಕೋಸ್ಕರ ನಾವ್ ಈ ತರ ಮಾಡಿದೀವಿ ಅಂತ ಹೇಳಿ ನಾನ್ ಮಾಡ್ತೀನಿ ಅವಾಗ ಕೋರ್ಟ್ನವ್ರು ಏನ್ ಹೇಳ್ತಾರೆ ಹೌದಪ್ಪ ಮೇಲ್ ನೋಟಕ್ಕೆ ಒನ್ ತರ್ಟಿ ಏಟ್ ಅಫೆನ್ಸ್ ಪ್ರೂವ್ ಆಗಿದೆ ನಿಮ್ ಕಡೆ ಅದಲ್ಲ ಅನ್ನೋದಕ್ಕೆ ಏನಾದ್ರು ಸಾಕ್ಷಿ ಇದ್ರೆ ಕೊಡಿ ಅಂತಾರೆ ಹಂಗಾಗಿ ನೀವು ಜಗದೀಶ್ ನ ಎಕ್ಸಾಮಿನ್ ಮಾಡಿದಿರಿ ಒಂದ್ ನೋಟ್ರ ಇಷ್ಟ ಕಾಪಿ ಹಾಕಿದಿರಿ ಎಕ್ಸಿಬಿಟ್ ಡಿ ಒನ್ ಅಂತ ಅದಾದ್ಮೇಲಿಂದ ಒರಿಜಿನಲ್ ಪಾಸ್ಬುಕ್ ಹಾಕಿದಿರಿ ಅದನ್ನ ಡಿ ತ್ರೀ ಅಂತ ತೋರಿಸಿದ್ರಿ ದುಡ್ಡೇ ಬಂದಿಲ್ಲ ಅಂತ ತೋರಿಸಿದಿರಿ ನೀವು ಇಟ್ ಇಲ್ಲಿ ವೆನ್ ದೆಕ್ ಇಸ್ ಫಿಫ್ಟಿ ಏಟ್ ನೈನ್ ಡಬಲ್ ಜೀ ತ್ರೀ ಐಟ್ಸಿಕ್ವೆಂಟ್ ಚೆಕ್ ಫಿಫ್ಟಿ ಏಟ್ ನೈನ್ ಜೀರೋ ಫೋರ್ಡ್ ಟ್ನರ್ಡ್ ನೋ ನಿಮ್ಗೆ ಗೊತ್ತಾಯ್ತಲ್ಲ ಅವ್ರ ಗಂಡನ್ ಮೇಲೆ ಹಾಕ್ಬೇಕಾಗಿತ್ತು ಕರೆದ್ ಕೇಸಿ ಯಾಕಲ್ಲ ಚೆಕ್ ಇಟ್ಕೊಂಡು ಮೋಸ ಮಾಡಿದ ನೀನು ಕಳಿಸ್ತೀನಿ ಆಲ್ ರೈಟ್ ಸರ್ ಅದಕ್ಕೆ ಕೇಳ್ತಾ ಇದ್ದೀನಿ ನೀವು ಕಂಪ್ಲೇಂಟ್ ಮೇಲೆ ಕೇಸ್ ಹಾಕಬೇಕಾಗಿತ್ತು ನಿಮ್ಮ ಗಂಡಂಗೆ ಕೊಟ್ಟಿದ್ದ ಚೆಕ್ನ ದುರುಪಯೋಗ ಮಾಡಿದ್ಯಮ್ಮ ಅಂತ